ಬಹಳ ಬೇಜಾರಾಗುತ್ತೆ. ಇವ್ರು ಬಂದ ಮೇಲೆ ನಾನು ಅನ್ಕೊಂಡಿದ್ದೆ ಇವ್ರನ್ನ ಮನೆಗೆ ಕಳ್ಸೋಣ ಅಂತ. ಸೊ ಬಂದ ಮೇಲೆ ಇವ್ರ ಸ್ಟೋರಿ ಕೇಳಿದ್ಮೇಲೆ ಬಹಳ ಬೇಜಾರಾಯ್ತು. ಅಲ್ಲ, ಇವ್ರು ಈ ತರ ಯಾಕಾದ್ರು? ಮನೆಯಿಂದ ಕಾಣೆಯಾಗಿ ಎಷ್ಟು ದಿನ ಆಯ್ತು?
ನಿನ್ನಂತ ದೇವರು ಯಾರು ಇಲ್ಲ, ನಿನಗಾಗಿ ಪ್ರೀತಿಸುವರು ಒಬ್ಬರು ಇಲ್ಲ. ತಂದೆ ತಾಯಿ ಇರುವವರು ಯೆಹೋವ ಶಮ್ಮ ದೇವರು, ಅದುವೇ ನನ್ನ ಜೋಡಿಕೊಳ್ಳುವ ಯಾವ ನಿನಗೆ ಭಯವಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಹೆಣ್ಣು ಜಗತ್ತಿನ ಕಣ್ಣು ಅಂತ ಹೇಳ್ತಾರೆ. ಆ ಹೆಣ್ಣಿಗೆ ಆಗ್ತಿರ್ತಕ್ಕಂಥ ಅನ್ಯಾಯ, ಶೋಷಣೆ ತುಂಬ ಕೆಟ್ಟದ್ದು, ತುಂಬ ನೋವಾಗುವಂಥದ್ದು. ಇವತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಹೆಣ್ಮಕ್ಳ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ ಆಗಿರ್ಬೋದು, ಅತ್ಯಾಚಾರ ಪ್ರಕರಣಗಳಾಗಿರ್ಬೋದು, ಸಾಕಷ್ಟು ಹೆಚ್ಚಾಗ್ತಾ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಒಂದು ಪುಣ್ಯವಾದ ಕೆಲಸ ಮಾಡಿದ ವಿಡಿಯೋ ಇದು. ಸೊ ಈ ಕೇಸರು ಬಂದ್ಬಿಟ್ಟು ರಾಣಿ ಅಂತ. ಸೊ ತಾವೆಲ್ಲ ಗಮನಿಸಿರ್ತೀರಾ, ಕೆಲವು ದಿನಗಳ ಹಿಂದೆ ನಮ್ಮ ಆಶ್ರಮಕ್ಕೆ ತುರುವೇಕೆರೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಈ ಹೆಣ್ಮಗಳನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಈ ಹುಡುಗಿ ಯಾರು, ಯಾವ ಊರು, ಎಲ್ಲಿರೋದು, ಏನು ಎತ್ತ, ಏನು ಕೂಡ ಸರಿಯಾದ ಮಾಹಿತಿ ಕೂಡ ಇರೋದಿಲ್ಲ, ಸರಿಯಾಗಿ ವಿಳಾಸ ಕೂಡ ತಿಳಿಸ್ತಾ ಇರೋದಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮಾನಸಿಕ ಅಸ್ವಸ್ಥಳಾಗಿರ್ತಕ್ಕಂಥ ಈ ಹೆಣ್ಮಗಳು ತುಂಬಾನೇ ವಿಭಿನ್ನವಾಗಿ ವರ್ತನೆ ಮಾಡ್ತಾ ಇರ್ತಾರೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿರ್ತೀವಿ. ಆ ವಿಡಿಯೋನ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಾಕಷ್ಟು ಜನ ವಿಡಿಯೋನ ಶೇರ್ ಮಾಡಿದ್ದೀರಾ. ನಿಮ್ಮೆಲ್ಲರ ಪಾದಗಳಿಗೆ ಫಸ್ಟ್ ನಾನು ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಕೇವಲ 24 ಗಂಟೆಯಲ್ಲಿ ಅವರ ವಾರಸುದಾರರಿಗೆ ಆ ವಿಡಿಯೋ ತಲುಪಿ ಇವಾಗ ಅವರ ಮನೆಯವರು, ಅವರ ತಾಯಿ ಅಂತೆ. ಅಮ್ಮ, ಏನಾಗ್ಬೇಕು ಇವರು?
ತಾಯಿ ತಾಯಿ.
ಏನಾಗ್ಬೇಕು? ತಾಯಿನಾ? ಸೊ ಅವ್ರು ನೀವೇನಾಗ್ಬೇಕು ಸರ್?
ಅಣ್ಣ.
ಅಣ್ಣ. ತಾವೇನಾಗ್ಬೇಕು? ಅಣ್ಣ. ಸೊ ಇವರು ವಾರಸ್ದಾರು, ತಾಯಿ ಮತ್ತೆ ಅವರ ರಿಲೇಷನ್ಸ್ ಬಂದಿದ್ದಾರೆ. ಬಹಳ ಬೇಜಾರಾಗುತ್ತೆ. ಇವ್ರು ಬಂದ ಮೇಲೆ ನಾನು ಅನ್ಕೊಂಡಿದ್ದೆ ಇವ್ರನ್ನ ಮನೆಗೆ ಕಳ್ಸೋಣ ಅಂತ. ಸೊ ಬಂದ ಮೇಲೆ ಇವ್ರ ಸ್ಟೋರಿ ಕೇಳಿದ್ಮೇಲೆ ಬಹಳ ಬೇಜಾರಾಯ್ತು. ಅಮ್ಮ, ನೀವೇನ್ ಕೆಲಸ ಮಾಡೋದು?
ಏನು ಕೂಲಿ ಕೆಲಸ, ಕೂಲಿ
ಹೊಲ ಕೆಲಸ ಮಾಡ್ತೀವಿ.
ಸೈಲೆಂಟ್ ಆಗಿರ್ಬೇಕು ಅಮ್ಮ.
ಕೂಲಿ ಕೆಲಸ ಮಾಡ್ತೀವಿ, ಕೂಲಿ ಕೆಲಸ.
ಕೂಲಿ ಕೆಲಸ ಮಾಡ್ತೀರಾ? ಎಷ್ಟು ಜನ ಮಕ್ಕಳು ನಿಮ್ಗೆ?
ಎಷ್ಟೇ ಒಬ್ಬಕ್ಕೆ ಆಕಿ.
ಒಬ್ರೇನಾ?
ಇನ್ನೊಬ್ಬ ಸತ್ತೋಗ್ಯಾನ.
ಇನ್ನೊಬ್ರು ಇದಾರಾ ನಿಮ್ಗೆ?
ಇಲ್ಲ.
ಅಣ್ಣ?
ಅಣ್ಣ ಇಲ್ಲ, ಅಣ್ಣ ಇದಾರ, ಅಣ್ಣ ಇದಾರ, ಅವ್ರು ಬರೋದಿಲ್ಲ ಇತ್ತಾಗ.
ಅಣ್ಣ ತಮ್ಮರು ಎಲ್ಲಾರು ಇದ್ದಾರೆ.
ಹೌದಾ?
ಹ್ಞೂ.
ಮತ್ತೆ ಇವ್ರನ್ನ ಕರ್ಕೊಂಡು ಹೋಗ್ತೀರಾ ಇವಾಗ?
ಅಣ್ಣ ಹೋದಮ್ಮ.
ಇಲ್ಲ ಇಲ್ಲ ಇಲ್ಲ.
ಕರ್ಕೊಂಡು ಹೋಗಿದ್ರೆ ಅಲ್ಲಿ ಏನು ಮಾಡಿಲ್ಲ ನಾವು.
ಹಾ.
ಅಲ್ಲಿ ಎಲ್ಲಿ ಮಾಡಿಲ್ಲ ನಾವು. ಆಕೆಗೆ ಬೇಸಿದ್ದರೆ ನಾವು ಇಲ್ಲೇ ಇರ್ತೀವಿ.
ಹೈದರಾಬಾದ್ ಹೋಗ್ತೀವಿ.
ಹೇಳಿ.
ಆಕೆಗೆ ಬೇಸಿದ್ದ ಇಲ್ಲೇ ಇರ್ತೀವಿ ನಾವು.
ಅಲ್ಲ, ಇವ್ರು ಈ ತರ ಯಾಕಾದ್ರು? ಮನೆಯಿಂದ ಕಾಣೆಯಾಗಿ ಎಷ್ಟು ದಿನ ಆಯ್ತು?
20 ದಿವಸ ಆಯ್ತು.
ಹಾ.
20 ಹಿರಿಯರು ಇಲ್ಲಿ.
ಪೊಲೀಸ್ ಕಂಪ್ಲೇಂಟ್ ಮಾಡಿದೀರಾ?
ನಾವು ಮಾಡಿಲ್ಲ.
ಹುಡುಕಾಟ ನಡೆಸಿದೀರಾ?
ಹುಡ್ಕೊಂಡು ಸಿಕ್ಕಿದಿಲ್ಲ ಎಲ್ಲಿ.
ಎಲ್ಲೂ ಸಿಕ್ಕಿಲ್ಲ. ಸೊ ಇವ್ರನ್ನ ನೋಡ್ಕೊಳಕ್ ಆಗುತ್ತಾ ಮನೇಲಿ ನಿಮ್ಗೆ?
ಇಲ್ಲ, ಆಡ್ಕೊಂಡ್ ನೋಡ್ಕೊಂತೀನಿ.
ಆಗಲ್ಲ ಆಗಲ್ಲ.
ಅವು ಈಕಿ ಬೇಸಿದ್ರೆ ನೋಡ್ಕೊಂತೀನಿ.
ಹಾ, ಈಗ ಮನೆ ಕರ್ಕೊಂಡೋದ್ರೆ ಇರ್ತಾರೆ ಇವರು?
ಹ್ಞೂ. ಏನೋ ಮತ್ತೆ ಅವಳು ತಿರುಗಿ
ಹೈದರಾಬಾದ್ ಹೋಗ್ತೀನಿ.
ಇರಲ್ಲ ಇರಲ್ಲ ಇರಲ್ಲ.
ಇರಲ್ಲ, ಮಂತಲ್ಲಿ ಇರಲ್ಲ, ಇರಲ್ಲ.
ಹಾ ಹಾ ಹಾ.
ನಾವು ಕೂಲಿ ಹೋದ್ರೆ.
ಏನಕ್ಕೆ ಈ ತರ ಆದ್ರು ಇವರು?
ನಾವು ಕೂಲಿ ಹೋದ್ರೆ ಎತ್ಕೊಂಡು ಹೋದ್ರೆ ನಾವೇನು ಮಾಡಬೇಕು?
ಹೌದು ಸರ್, ಇವರು ಎಲ್ಲಿದ್ರು, ಏನ್ ಕತೆ ಇವ್ರದ್ದು?
ಏನು ಸರ್?
ಇವ್ರ ಕತೆ ಏನು?
ಇರೋ ಸಿಂಧನೂರು ಹತ್ರ ರೀ. ಹ್ಞೂ, ಸಿಂಧನೂರು ಹತ್ರ ಸತ್ಯವತಿ ಕ್ಯಾಂಪ್ ಹತ್ರ ಇದ್ದಾರೆ ಅವರು. ಅವರು ಒಬ್ಬಾಕೆರೆ, ಅವ್ರ ತಾಯಿ ಆಕೆ ಮಗಳಿರೋದ್ರಿ. ಸ್ವಲ್ಪ ಮೆಂಟಲ್ ಆಗಿ ಇದಾಗಿದೆ ರೀ. ತಮ್ಮ ಆಶ್ರಮಕ್ಕೆ ಸಿಕ್ಕಿದ್ರಿಂದ ಧನ್ಯವಾದಗಳು ತಮ್ಮ ಆಶ್ರಮ ಅವರಿಗೆ.
ಇವರು ಇವಾಗ ಎಲ್ಲಿ ಇರೋದು ಇವರು?
ಸಿಂಧನೂರು ತಾಲೂಕು ಸತ್ಯವತಿ ಕ್ಯಾಂಪ್ನಾಗ ಇರ್ತಾರೆ. ತಾಯಿ ಮಗಳು ಇಬ್ಬರು ಇರ್ತಾರೆ. ಅವ್ರ ತಾಯಿ ದಿನ ಕೂಲಿ ಮಾಡಿ ಜೀವನ ಮಾಡ್ಬೇಕ್ರಿ. ಆಕೆ ಇನ್ನೇ ಮೆಂಟಲ್ ಇದ್ರಿಂದ ಆಕೆಗೆ ಇಟ್ಕೊಂಡು ಜೀವನ ಮಾಡೋಕೆ ಆಗೋದಿಲ್ಲ ರೀ.
ಯಾವ ಮನೇಲಿ, ಯಾರ ಮನೇಲಿ ಇದ್ದಾರೆ ಇವರು?
ಅವ್ರ ಮನೇಲಿ ರೀ.
ಎಂತ ಮನೆ, ಎಲ್ಲಿ?
ಎಂತ ಮನೆ ಅಂದ್ರೆ ಖಾಲಿ ಮೇಲೆ ಗುಡಿಸಲು ಹಾಕೊಂಡು ಇದ್ದಾರೆ.
ಖಾಲಿ ಜಾಗದಲ್ಲಿ ಗುಡಿಸ್ಲಾಕ?
ಖಾಲಿ ಜಾಗದಲ್ಲಿ ಗುಡಿಸಲು ಹಾಕೊಂಡು ಶೆಡ್ ಹಾಕೊಂಡು ಇದ್ದಾರೆ. ಅವ್ರಿಗೆ ಇದುವರೆಗೂ ಸ್ವಂತ ಜಾಗ ಸತಿ ಇಲ್ರಿ. ಏನಿಲ್ರಿ. ಅವ್ರಿಗೆ ಆಗಲ್ರಿ.
ಈಗ ಇವ್ರನ್ನ ಕರ್ಕೊಂಡೋದ್ರೆ ನೋಡ್ಕೊಳಕ್ ಆಗುತ್ತಾ ಅವ್ರ ಕೈಲಿ? ಆಗಲ್ಲ.
ಆಗಲ್ರಿ.
ಊಟ ತಿಂಡಿಗೆ ಏನ್ ಮಾಡ್ತಾರೆ?
ಊಟ ತಿಂಡಿ ದುಡಿತಾರ್ರಿ. ದುಡಿದ ಮೇಲೆ ಆಕಿನ್ನೇ ಇಟ್ಕೊಂಡು ಜೀವನ ಮಾಡ್ಬೇಕಂದ್ರೆ ಆಗೋದಿಲ್ರಿ, ಕೂಲಿ ಮಾಡ್ತಾಳ್ರಿ. ಅದರಿಂದ ಇದು ಜನ ಸ್ನೇಹ ಸಂಸ್ಥೆಯವರು ಆಕೆಗೆ ಟ್ರೀಟ್ಮೆಂಟ್ ಕೊಟ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಅದರಿಂದ ತಾಯಿ ಮಗಳನ್ನ ಇಬ್ಬರು ನೋಡ್ಕೊಂತಾರೆ.
ಅಮ್ಮ, ಇವಾಗ ಅವ್ರು ಏನ್ ಹೇಳ್ತಾವ್ರೆ, ನಿಮ್ಗೆ ಮನೆ ಇಲ್ವಾ?
ಅದು ಗೌರ್ಮೆಂಟ್ ಸೊಮ್ಮು ಮತ್ತೆ ಅವ್ರ ಗೌರ್ಮೆಂಟ್ ಕೆಲಸ.
ಹಾ, ಆಯ್ತು ಆಯ್ತು ಆಯ್ತು. ಏನ್ ನಿನ್ನ ಹೆಸರು?
ನನ್ನ ಹೆಸರು ರಾಣಿ.
ರಾಣಿ, ಯಾವ ಊರು?
ಸತ್ಯವತಿ ಕ್ಯಾಂಪ್ ರಾಣಿನಿ.
ಎಲ್ಲಿದ್ದೀನಿ ಸತ್ಯವಂತ ಕ್ಯಾಂಪು? ಎಲ್ಲಿದೆ ಮನೆ ನಿಮ್ದು? ಅಮ್ಮ, ಒಂದು ಹಾಡು ಹೇಳು ಓಲಿ, ಚೆನ್ನಾಗಿ ಹಾಡು ಹೇಳ್ತೀಯ ಅಂತಲ್ಲ.
ಹಾಡಲ್ಲ.
ಹಾಡು ಹೇಳಿದ್ರೆ ಕಳಿಸ್ತೀನಿ, ಇಲ್ಲಾಂದ್ರೆ ಅದ್ಯಾವುದೋ ಚೆನ್ನಾಗಿ ಆಡ್ತೀಯ ಅಂತಲ್ಲ. ಏ, ಎಲ್ಲರೂ ಚಪ್ಪಾಳೆ ಹೊಡಿರಪ್ಪ ಒಂದ್ಸತಿ, ಆಡ್ತಾಳೆ ಇವಾಗ ಹುಡುಗಿ.
ಆಡಲ್ಲ.
ಆಡಿದ್ರೆ ಕಳಿಸ್ತೀನಿ ನಿಮ್ಮ ಅಮ್ಮನ ಜೊತೆ. ಹೋಗಿ ಬ್ಯಾಗ್ ಎಲ್ಲ ತೊಂಬರೋಗಮ್ಮ. ಆಡಿದ್ರೆ ಕಳಿಸ್ತೀನಿ, ಇಲ್ಲಾಂದ್ರೆ ಕಳ್ಸಲ್ಲ. ನೋಡಲ್ಲಿ, ಒಂದು ಹಾಡು ಹೇಳಿ ಕಳಿಸ್ತೀನಿ.
ನಾಡೊಂದು ಹಾಡು.
ಚೆನ್ನಾಗಿ ಆಡ್ತಾಳಂತ ಹುಡುಗಿ.
ಹಾಂ.
ಅಮ್ಮ.
ಹಾಡಮ್ಮ, ಹಾಡು.
ರಾಣಿ, ಒಂದು ಹಾಡು ಹೇಳಿ ಕಳಿಸ್ತೀನಿ.
ಹಾಡು ಹಾಡು.
ಮಸ್ತಾಗಿರೋದೊಂದು ಲವ್ ಸಾಂಗ್ ಹಾಕು.
ಸಾವಿರ ಅಷ್ಟೊಂದು.
ಲವ್ ಸಾಂಗ್ ಆಡೋದಂತೆ ಹುಡುಗಿ.
ದೇವ್ರಿಗೆ ಹಾಡು ಹಾಡು.
ಏ.
ಅದೇ ಡ್ಯಾನ್ಸ್ ಹಾಕತ್ತಾರ.
ಡ್ಯಾನ್ಸ್ ಆಡಿಸ್ತೀನಿ ಇವಾಗ. ಇಲ್ಲಿ ಒಂದ್ ಹಾಡು ಹೇಳಮ್ಮ, ಒಂದು ಹಾಡು ಹೇಳು.
ఎవరు పాడినారు? డాన్స్ ఎన్నికి పోయింది?
ಹಾ, ಡ್రైకల్ ఇట్టుకొని డ్యాన్స్ డ్యాన్స్లు వేస్తున్నారు.
ఏ కోకిల నీ పాట పాడు.
ఏం పాట పాడాలి?
ಏಸಂ
దేవుని పాట పాడు.
ಕನ್ನಡದ తెలుగు?
ತೆಲುಗುನಾರ ಕನ್ನಡನಾರ, ನಿಂಗೆ ಯಾವ್ದು ಬರ್ತದೆ?
తెలుగు పాడు, తెలుగు పాడతారు కదా, తెలుగు పాడు. పాడు, నీకు ఇష్టమైతే నీకు యాద నోటికి వస్తుంది అది పాడు.
ಕನ್ನಡನೇ ಆಡಮ್ಮ, ಲವ್ ಸಾಂಗ್ ನೆನ್ನೆ ಆಡ್ದೆ.
ನಿನ್ನಂತ ದೇವರು ಯಾರು ಇಲ್ಲ, ನಿನಗಾಗಿ ಪ್ರೀತಿಸುವವರು ಒಬ್ಬರು ಇಲ್ಲ. ತಂದೆ ತಾಯಿ ಇರುವವರು ಯೆಹೋವ ಶಮ್ಮ ದೇವರು, ಅದುವೇ ನನ್ನ ಜೋಡಿಕೊಳ್ಳುವ ಯಾವ ನಿನಗೆ ಭಯವಿಲ್ಲ.
ಅಷ್ಟೇನಾ? ಇನ್ನೊಂದು ನೆನ್ನೆ ಇಲ್ಲಿ ಬಂದಾಗ ಒಂದ್
ಹೇಗೆ ಹಣ ಇದ್ದಾನಂತ ನಾನು ನೋಡ್ಕೊಳ್ಳಾಗ ಈಗ
ಮೊನ್ನೆ ಒಂದ್ ಸಾಂಗ್ ಹೇಳ್ದಲ್ಲಮ್ಮ, ಚೆನ್ನಾಗಿರೋದು. ಕಾರ್ ಹತ್ರ, ಕಾರ್ ಹತ್ರ ಆಡ್ದಲ್ಲ, ಕಾರ್ ಹತ್ರ ಆಡ್ದಲ್ಲಮ್ಮ. ತೆಲುಗು ಇದು ಯಾವ್ದು, ರಾಜ್ಕುಮಾರ್ ಸಾಂಗ್ ಆಡ್ದಲ್ಲ.
ಬರಲ್ಲ.
ಪುನೀತ್ ರಾಜ್ಕುಮಾರ್ ಸಾಂಗ್ ಆಡ್ದಲ್ಲಮ್ಮ. ಹಾ, ಹೇಳು ಒಂದೊಂದು ನೋಡೋಣ.
ಅಮ್ಮ ರಾಣಿ.
ಏನು ಇಷ್ಟ ಬರೋದು ನಾನು?
ನೀನ್ ರಾಣಿ, ನಾನು ರಾಜ. ಆಡಮ್ಮ ಒಂದು ಹಾಡು.
ನಂದು ಬರಲ್ಲ ಇನ್ನು.
ಈಗ ಆಡಿದ್ರೆ ಕಳಿಸ್ತೀನಿ ಮನೆಗೆ, ಇಲ್ಲಾಂದ್ರೆ ಕಳ್ಸಲ್ಲ. ಅಮ್ಮ, ಇವ್ರು ಯಾಕೆ ಹಿಂಗಾಗಿರೋದು? ನಿಮ್ಗೆ ಹೆಂಗ್ ಕನ್ನಡ ಅಂದ್ರೆ ಕನ್ನಡ, ತೆಲುಗು ಅಂದ್ರೆ ತೆಲುಗು ಹೇಳಿ.
ನಂದು ಲಗ್ನ ಪತ್ರಿಕೆ ಕೊಟ್ಟಿದ್ರು ನಮ್ಮ ಮನೆಗೆ ದೋಸಪ್ಪ ಅಂತ. ಅಲ್ಲಿ ಗುಡಿತಲ್ಲಿ, ಯೇಸುಪ್ರಭು ಗುಡಿತಲ್ಲಿ ಕೊಟ್ಟು ಬಂದೀನಿ.
ಲಗ್ನ ಪತ್ರಿಕೆನಾ? ಮದ್ವೆ ಯಾವತ್ ಮದ್ವೆ?
ಯಾವತ್ತು ನಿಂಗೆ ಇನ್ನ ಡೇಟ್ ಆಗಿಲ್ಲ.
ಹಾ, ನಿಮ್ದು ಯಾವಾಗ ಮದ್ವೆ ರಾಣಿ?
ಯಾವಾಗೇನು.
ಹಾ, ನಾಳೆ ಮಾಡಿಸ್ಲಾ?
ನಮ್ ತಕ್ಕ ರೊಕ್ಕ ಇಲ್ಲ, ಏನಿಲ್ಲ.
ರೊಕ್ಕ ನಾನು ಕೊಡ್ತೀನಿ, ರೊಕ್ಕ ನಾನು ಕೊಡ್ತೀನಿ, ಮದುವೆ ಮಾಡ್ಕತಿಯಾ?
ಮತ್ತೆ ಮದುವೆ ಮಗಲ ಮಗ ಯಾವ್ದು?
ಹುಡುಗನಾ?
ಹಂಗೆ ಅಂತ.
ಅಣ್ಣ, ಇವ್ರು ಏನಾಗ್ಬೇಕು ನಿಮ್ಗೆ?
ನಮ್ಮ ತಂಗಿ ಅಕ್ಕ.
ತಂಗಿ ಆಗ್ಬೇಕು. ಈಗ ಕರ್ಕೊಂಡೋಗಿ ನೋಡ್ಕೊಂತೀರಾ ನೀವು?
ಇಲ್ಲ ಸರ್, ಅಲ್ಲಿ ಕರ್ಕೊಂಡು ಹೋಗಕ ನೋಡ್ಬೇಕಂದ್ರೆ ಅವ್ರಿಗೆ ಮನೆ ಕೂಲಿ ಕೆಲಸ ಮಾಡ್ತಾರ.
ಎಲ್ಲಾರು ಕೂಲಿ ಹೋಗ್ತದೆ.
ಆಕೆ ಕೂಲಿ ಹೋದ್ರೇನ ಈಕೆ ಒಬ್ಬಾಕಿರ್ತಾಳ, ಇರಂಗಿಲ್ಲ. ಮತ್ತೆ ಊರು ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ತಾಳ, ಮತ್ತೆ ಉಣ್ಕಾಡ್ಬೇಕಾಗತ್ತ. ಇಲ್ಲಿ ನಿಮ್ಮದು ಚೆನ್ನಾಗೈತಿ, ಇಲ್ಲಿ ಆಶ್ರಮ ಚೆನ್ನಾಗೈತಿ. ಇವೆಲ್ಲ ಟ್ರೀಟ್ಮೆಂಟ್ ನೀವು ಕೊಡಕೈತಿರಲ್ಲ ಚೆನ್ನಾಗಿ. ನೀವೇ ಸ್ವಲ್ಪ ದಯವಿಟ್ಟು ನೀವೇ ಸ್ವಲ್ಪ ನೋಡಿ.
ಅಲ್ಲಣ್ಣ, ಈಗ ನೀವೆಲ್ಲ ಸಂಬಂಧಿಕರು ಇದ್ದೀರಲ್ಲ, ನೀವು ನೋಡ್ಕೋಬೋದಲ್ಲಣ್ಣ?
ನೋಡ್ಕಂತ ಸರ, ನಾನು ಒಂದು ಊರಲ್ಲಿ ಇರ್ತೀನಿ, ಅವರೊಂದು ಊರಲ್ಲಿ, ಅವರೊಂದು ಊರಲ್ಲಿ ಇರ್ತಾರೆ.
ಹಾ ಹಾ
ಏನಂದ್ರೆ ಈಗ ಅವರು ಬೇರೆ ಬೇರೆ ಊರಾಗಿದೆ, ನಾವು ಒಂದೇ ಒಂದೇ ಊರಾಗಿಲ್ಲ. ಯಾಕಂದ್ರೆ ಹೋಗಿ ನೋಡಕ್ಕಂದ್ರೆ ದಿವ್ಸ ದಿವ್ಸ ಹೋಗ್ಬೇಕಂದ್ರೆ ಆಗಲ್ಲ.
ಹಾ. ಅಮ್ಮ, ಈಗ ಊರಿಗೆ ಕರ್ಕೊಂಡು ಹೋಗ್ತೀರಾ, ಇಲ್ಲೇ ಇರ್ತೀರಾ?
ಹೋಗ್ತೀನಿ ನಾನು. ಹೋಗಿ 3 ದಿವಸ ಆಯ್ತು ಬಂದು. ಹೋಗ್ತೀನಿ.
ಆಯ್ತು, ಈಗ ಕಳಿಸ್ತೀನಿ ನಿಮ್ಮ ಅಮ್ಮನ ಜೊತೆ. ಏನ್ ಮಾಡ್ತೀರಮ್ಮ?
ಎಲ್ಲಿ ಇರ್ತೀವ ನಾವು?
ಇಲ್ಲೇ ಇಟ್ಟು.
ಅಲ್ಲ, ಬಲವಂತವಾಗಿಲ್ಲ.
ಎಲ್ಲ ಇಲ್ಲೇ ಇಟ್ಟು.
ಹಾ? ಸ್ನೇಹಿತರೆ ನಮಸ್ಕಾರ.
ಇಲ್ಲೇ ಇರ್ತೀವಿ.
ಇವರು ರಾಣಿ ಅಂತ, ಅವರ ತಾಯಿ ಕೂಲಿ ಕೆಲಸ ಮಾಡ್ತಾರಂತೆ. ಸೆಡ್ ಹಾಕೊಂಡು ಒಂದು ಯಾರು ಇಲ್ದಿರ ಅಂದ್ರೆ ಒಂದು ಕಾಡು ಏನಾದ್ರು ಕೆನಲ್ ಅಂತಾರಲ್ಲ, ಅಂತ ಜಾಗದಲ್ಲಿ ವಾಸ ಇದ್ದಾರಂತೆ. ವಾರಸ್ದಾರರು ಸರಿಯಾಗಿ ಯಾರು ಇಲ್ದಿರೋ ಕಾರಣ ಇವರು ದೂರ ಸಂಬಂಧಿಗಳಾಗ್ತಾರೆ. ನಮ್ಮ ಕೈಲಿ ಆಗಲ್ಲ, ನಮಗೆ ಕಷ್ಟ ಇದೆ, ನಮ್ಮದೇ ಸಾವಿರ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ತಾರೆ. ಸೊ ಜೊತೆಗೆ ಅವ್ರಿಗೆ ತಂದೆ ಆಗಲಿ ಮಗ ಆಗಲಿ ಬೇರೆ ಯಾರು ಇಲ್ದಿರೋ ಕಾರಣ ಅವ್ರು ಕೂಲಿ ಕೆಲಸ ಮಾಡಿ ಇವ್ರನ್ನ ನೋಡ್ಕೊಳ್ಬೇಕಂತೆ. ಇವಾಗ ಮಾನವೀಯತೆ ದೃಷ್ಟಿಯಿಂದ ನಾವು ನೋಡೋದಾದ್ರೆ ಇವ್ರನ್ನ ಕಳ್ಸಿದ್ರು ಕೂಡ ಅವ್ರು ಕೂಲಿ ಕೆಲಸಕ್ಕೆ ಹೋದಾಗ ಇವ್ರು ಇರಲ್ಲ ನನಗನ್ಸಿರೋ ಪ್ರಕಾರ. ಸೊ ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಸೊ ಇಲ್ಲೇ ಇಟ್ಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಅವ್ರನ್ನ ಪೋಷಣೆ ಮಾಡೋ ಕೆಲಸನ ಅವ್ರ ತಾಯಿ ಮಾಡಬೇಕು. ಸೊ ಒಪ್ಪಿಗೆ ಇದ್ರೆ ಮಾತ್ರ ನಾವು ಇವ್ರಿಗೆ ಹೆಲ್ಪ್ ಮಾಡ್ತೀವಿ. ಇಲ್ಲಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಫ್ಯಾಮಿಲಿ ಇದ್ರೆ ನಾವು ಇಟ್ಕೊಳ್ಳಲ್ಲ. ಅದು ಚಿಕ್ಕ ಹುಡುಗಿ ಆಗಿರೋದ್ರಿಂದ ಅವ್ರ ಭವಿಷ್ಯ ಹಾಳಾಗಬಾರ್ದು, ಸ್ವಲ್ಪ ಚೆನ್ನಾಗಿ ಆಗಲಿ ಅನ್ನೋ ಕಾರಣಕ್ಕೆ ನಾವು ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತೀವಿ. ನೀವು ನೋಡ್ಕೊಳ್ತೀರಾ? ಹಾ, ಮತ್ತೊಂದು ವಾರ ಬಿಟ್ಟು ಊರಿಗೆ ಹೋಗ್ಬೇಕು ಅಂದ್ರೆ?
ಬೇಡ.
ಹಾ?
ಹಂಗಲ್ಲ.
ಆಗಲ್ಲ, ಕರೆಕ್ಟಾಗಿ ಹೇಳ್ಬೇಕು. ಆಮೇಲೆ ಒಂದು ವಾರ ಬಿಟ್ಟು ಊರಿಗೆ ಹೋಗ್ತೀವಿ ಅಂದ್ರೆ ನಾನು ಕಳ್ಸಲ್ಲ.
ಹೋಗಲ್ಲ ಸರ್.
ಯಾಕೆಂದ್ರೆ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಕ್ ಸ್ಟಾರ್ಟ್ ಮಾಡಿರ್ತೀವಿ. ಆಮೇಲೆ ಒಂದು ವಾರ ಬಿಟ್ಟು ನಾವು ಊರಿಗೆ ಹೋಗ್ಬೇಕು, ನಾನು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂದ್ರೆ ಹಾ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಮಗಳು ಇಲ್ಲಿದ್ದಾಳೆ ಅಂತ?
ಹಂಗಿಲ್ಲಪ್ಪ, ಹೋಗಿಲ್ಲ. ಆಕಿ ಬೇಸಾಗಿ ಮೇಲೆ ನಾವು ಹೋಗ್ತೀವಿ.
ಅದೇ ನಿಮ್ಗೆ ಹೆಂಗ್ ಗೊತ್ತಾಯ್ತು ಇಲ್ಲಿದ್ದಾರೆ ನಿಮ್ಮ ಮಗಳು ಅಂತ?
ವಾಟ್ಸಪ್ ಮುಖಾಂತರ.
ಹೆಂಗ್ ಗೊತ್ತಾಯ್ತಮ್ಮ?
ವಾಟ್ಸಪ್ ಗೊತ್ತಾಯ್ತು.
ಹೌದಾ?
ನನ್ನ ಚರ್ಚಗಟ್ಟಿ ಇವಾಗ ವಾಟ್ಸಪ್ ಅಲ್ಲಿ ಇಟ್ಟಾರ. ಒಬ್ರು ಮೈಕ್ ಹಿಡ್ಕೊಂಡು ಹಾಡು ಹಾಡ್ಬೇಕಂತ, ಒಬ್ರು ಪಾಸ್ಟರ್, ಒಬ್ರು ಪೊಲೀಸ್.
ಆಯ್ತು. ಏನು ಹೇಳಕ್ ಇಷ್ಟಪಡ್ತೀರಾ ಸರ್ ತಾವು?
ತಮ್ಗೆ ಎಲ್ಲ ಇದೆಲ್ಲ ಮಾಡಿದ ಸಲುವಾಗಿ ತಮ್ಗೆ thanks.
ನೀವು ಅಕಸ್ಮಾತ್ ಆಗಿ ಎಷ್ಟು ದಿನಗಳಿಂದ ಹುಡುಕ್ತಾ ಇದ್ದೀರಾ ಈ ಮಗುನ?
ನಾವೇನು ಹುಡುಕಿಲ್ರಿ. ನಾವಿದು ನೀವು ವಾಟ್ಸಪ್ ನೋಡಿ ನಾವು ಬಂದಿದ್ವಿ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿನಿ, ಅವರು ಹೋಗಿ.
ಅವ್ರ ತಾಯಿ ಹುಡ್ತಿದ್ರಂತ್ರಿ. ನಮ್ಗೆ ಗೊತ್ತಿಲ್ರಿ. ಇದು ತಾವು ವಾಟ್ಸಪ್ ಬಿಟ್ಟ ಮೇಲೆ ನಮ್ಗೆ ಗುರ್ತಾಗಿದ್ರಿ. ಆವಾಗ ತಮ್ಗೆ.
ಇವಾಗ ಅವರು ತನ್ನ ತಾಯಿ ಮತ್ತೆ ಮಗಳು ಇಲ್ಲಿರೋದ್ರಿಂದ ಅವ್ರಿಗೆ ಬೇರೆ ಯಾರು ವಾರಿಸ್ತಾರ ಇಲ್ವಾ?
ಯಾರಿಲ್ರಿ.
ಯಾರು ಇಲ್ಲ?
ನಮ್ಮ ಮಾವ ಯಾರು ಇದಾರ.
ಯಾರು ಯಾರಿಲ್ರಿ.
ಅಣ್ಣ, ತಮ್ಮ, ಬಂಧು?
ಯಾರು ಯಾರು ಯಾರಿಲ್ರಿ.
ಯಾರು ಇಲ್ಲ.
ಯಾರಿಲ್ರಿ.
ಅದೇ ಈಗ ಇವ್ರ ಜೀವನ ಇವರೇ ನೋಡ್ಕೊಬೇಕು.
ಅವ್ರ ಜೀವನ ಅವರೇ ನೋಡ್ಬೇಕು ಅಷ್ಟೇ. ಅವ್ರ ಜೀವನ ಜವಾಬ್ದಾರಿ ತಮ್ಮದಾರೆ ಸರ್. ಹೇಗೆ ಸರ್ದೇ ಜವಾಬ್ದಾರಿ ಸರ್.
ಇಲ್ಲ, ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ. ನಾವು ಅದಕ್ಕೆ ಮೀರಿದೇನು ಮಾಡೋಕ್ಕಾಗಲ್ಲ.
ತಮ್ಮದೇ ಸರ್.
ಸರಿ, ಆಯ್ತು, thank you sir. ದೇವ್ರು ಒಳ್ಳೇದು ಮಾಡಲಿ. ನಾನು ಇವಾಗ ಇವ್ರಿಗೆ ಏನು ಮಾಡ್ತೀನಿ ಅಂದರೆ ಟ್ರೀಟ್ಮೆಂಟ್ ಕೊಡ್ಸೋ ಕೆಲಸ ಮಾಡ್ತೀನಿ. ಅವ್ರು ಇರೋಷ್ಟು ದಿನ ಇಲ್ಲಿ ಆರಾಮಾಗಿರ್ಬೋದು. ಇರ್ತೀರಮ್ಮ? ಇಲ್ಲಿ ಸಣ್ಣ ಪುಟ್ಟದ ಏನಾದ್ರು ಕೆಲಸ ಮಾಡ್ಕೊಂಡು ಇರ್ಬೇಕು.
ಏ ಕೆಲಸ ಬೇಕಾದ್ ಮಾಡ್ತಾರೆ, ನೀವೇನು ಹೇಳಿದ್ರೆ ಮಾಡ್ತಾರೆ. ಕೆಲ್ಸಕ್ಕೆ ಏನು ಅನ್ಸಲ್ಲ.
ಹಾಂ, ಸರಿ, thank you, ಒಳ್ಳೇದಾಗಲಿ. Thank you sir.